ಇದನ್ನ ವಿಡಿಯೋ ಮಾಡ್ಕೊಂಡು ಈ ಅಂಗಡಿಗಳು ಮುಂದ್ಗಡೆ ಜನಗಳು ಹಾಕ್ಬಾರ್ದು ಚರಂಡಿಗಳಲ್ಲಿ, ಅವರು ತಿಳ್ಕೊಳ್ಳಲ್ಲ.
ಈ ಥರ ಹಾಕಿದ್ರೆ ಎಲ್ಲಿ ಇರ್ತದೆ ಸರ್ ಚರಂಡಿ ಮುಚ್ಚಂಗಿರ?
ಅಲ್ಲ, ಈ ಗ್ಲಾಸ್ಗಳೆಲ್ಲ ಚರಂಡಿನಲ್ಲಿ ಹಾಕ್ಬಾರ್ದು. ಒಂದ್ ಕಡೆ ಆ ಗುಡ್ಡೆ ಹಾಕಿ ಬೆಂಕಿ ಇಟ್ಟು ಕಿಚ್ಚಿಟ್ಬಿಟ್ರೆ ಹೋಯ್ತು. ಹಾ, ಮಂಜಣ್ಣ, ಎಷ್ಟು ಜನ ಬಂದಿದ್ದೀರಪ್ಪ?
దానికి చెక్కింది ವಾಸನೆ ಮುಂದೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಆಲಂಗೂರು ಗ್ರಾಮ ಪಂಚಾಯಿತಿ ವೀರಸಂದ್ರ ಅಗ್ರಹಾರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಸರ್ಕಾರದ ಸೂಚನೆಯಂತೆ ಸೆಪ್ಟೆಂಬರ್ ಹದಿನೈದರಿಂದ ಅಕ್ಟೋಬರ್ ಎರಡರವರೆಗೆ ಸ್ವಚ್ಛತೆ ಸೇವೆ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ ಪ್ರತಿ ವರ್ಷ. ಅದರಂತೆ ಈ ಸೆಪ್ಟೆಂಬರ್ ಹದಿನೈದರಿಂದ ಅಕ್ಟೋಬರ್ ಎರಡರವರೆಗೆ ನಮ್ಮ ಗ್ರಾಮ ಪಂಚಾಯಿತಿ ಹದಿನೈದು ಹಳ್ಳಿಗಳಲ್ಲಿ ಪ್ರತಿ ದಿವಸ ಒಂದು ಹಳ್ಳಿಯನ್ನು ಆಯ್ಕೆ ಮಾಡ್ಕೊಳ್ತೇವೆ. ಈ ಆಯ್ಕೆ ಮಾಡಿಕೊಂಡಾಗ ನಮ್ಮ ಎಲ್ಲ ಸಿಬ್ಬಂದಿಯಾದ ಜಲಗಾರರು, ಸ್ವಚ್ಛತಾಗಾರರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಸಹಕಾರದೊಂದಿಗೆ ಪ್ರತಿದಿನ ಒಂದು ಹಳ್ಳಿಗೆ ಬಂದು ಆ ಹಳ್ಳಿಯಲ್ಲಿ ಸರ್ಕಾರಿ ಕಟ್ಟಡಗಳಿರ್ಬೋದು, ಶಾಲೆಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಇಂಥ ದೇವಸ್ಥಾನಗಳ ಸುತ್ತಲೂ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಈ ದಿನ ಇಲ್ಲಿ ಬಂದಾಗ ಎಲ್ಲರೂ ನಮಗೆ ಗ್ರಾಮಸ್ಥರು ಸಹ ಕೆಲವು ಗ್ರಾಮಗಳಲ್ಲಿ ಸಹಕಾರ ಕೊಡ್ತಾರೆ. ಎಲ್ಲರೂ ಸೇರಿ ನಮ್ಮ ಗ್ರಾಮಗಳನ್ನು ಈ ಹದಿನೈದು ದಿವಸದಲ್ಲಿ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ಸ್ವಚ್ಛತೆ ಮಾಡುತ್ತೇವೆ. ಅದರ ಜೊತೆಗೆ ನಾವು ಪ್ರತಿ ವರ್ಷ ಗ್ರಾಮ ಪಂಚಾಯತಿ ಹದಿನೈದನೇ ಹಣಕಾಸು ಅನುದಾನದಿಂದ ಪ್ರತಿ ಹಳ್ಳಿಗೂ ಐವತ್ತು ಸಾವಿರ ರೂಪಾಯಿ ಸ್ವಚ್ಛತೆ ಕೊಡ್ತೀವಿ. ಅದು ಆರು ತಿಂಗಳಿಗೆ ಒಂದು ಸಲ ಮಾಡಬೇಕಾಗತ್ತೆ. ನಮಗೆ ವರ್ಷಕ್ಕೆ ಒಂದೇ ಸಲ ಅನುದಾನ ಬರೋದ್ರಿಂದ, ಅನುದಾನದ ಕೊರತೆಯಿಂದ ಪಂಚಾಯತಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರ ಮುಖಾಂತರ ಒಂದು ಸಲ ಮಾಡ್ತೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ವಿವಿಧ ಸಂಘ ಸಂಸ್ಥೆಗಳು ಮತ್ತು ನಮ್ಮ ಜಲಗಾರರು ಮತ್ತು ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ಶ್ರಮದಾನದ ಮೂಲಕ ಪ್ರತಿ ವರ್ಷ ಆರು ತಿಂಗಳಿಗೊಮ್ಮೆ ನಾವು ಸ್ವಚ್ಛತೆಯನ್ನು ಮಾಡುತ್ತೇವೆ. ಈ ಸ್ವಚ್ಛತೆಯಲ್ಲಿ ಈಗಾಗಲೇ ಇವತ್ತು ಈ ವೀರಸಂದ್ರ ಗ್ರಾಮದ ಅಂಗನವಾಡಿ ಕೇಂದ್ರ ಮತ್ತು ಮುಖ್ಯ ರಸ್ತೆ ಮತ್ತು ದೇವಸ್ಥಾನ ಇವು ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ಹಾಲ್ ಡೈರಿ ದೇವಸ್ಥಾನ.
ಇವತ್ತು ಎಲ್ಲರ ಸಹಕಾರದೊಂದಿಗೆ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ. ಸ ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಸ್ವಚ್ಛತೆ ಮಾಡಿ ಸ್ವಚ್ಛತೆ ಕಾರ್ಯವನ್ನು ಪೂರ್ಣಗೊಳಿಸುತ್ತೇವೆ. ನಮಸ್ಕಾರ.
ನಮ್ಮ ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯತಿಗೆ ಸೇರಿರುವ ಹದಿನಾಲ್ಕು ಹದಿನೈದು ಊರುಗಳ ಮೂಲಭೂತ ಸೌಕರ್ಯಗಳನ್ನು ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಈ ಸ್ವಚ್ಛತೆ ಬಗ್ಗೆ ಒಂದು ಎಷ್ಟು ಊರಾಗಿದೆ ಸರ್ ಇವಾಗ?
ಇವತ್ತು ಆರನೇ ದಿವಸ, ಆರನೇ ಊರು.
ಹದಿನೈದು ಊರುಗಳಲ್ಲಿ ಅದು ಆರು ಊರುಗಳ ಸ್ವಚ್ಛತೆ ಆಗಿದೆ. ಇನ್ನು ಉಳಿದ ಏಳು ಎಂಟು ಊರುಗಳಿದ್ದಾವೆ. ಅವನ್ನು ಮಾಡೋಕ್ಕೆ ದಿನ ಒಂದು ಊರನ್ನು ಆಯ್ಕೆಗೊಂಡು ಎಲ್ಲರೂ ಬಂದು ಸ್ವಚ್ಛತೆಯನ್ನು ಮಾಡಿ ಇದು ಮಾಡ್ತಾ ಇದ್ದೀವಿ. ಊರಿನವರು, ಗ್ರಾಮಸ್ಥರು ಕೂಡ ನಮಗೆ ಸಹಕಾರ ಕೊಡಬೇಕೆಂದು ಕೋರ್ತಾ ಎಲ್ಲ ಊರುಗಳನ್ನು ಸ್ವಚ್ಛತೆಯನ್ನು ಮಾಡುತ್ತೇವೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸರ್, ಇದುವರೆಗೂ ಈ ಆಲಂಗೂರು ಪಂಚಾಯತಿಯಲ್ಲಿ ಪಿ ಡಿ ಒ ಆಗಲಿ ಅಧ್ಯಕ್ಷರಾಗಲಿ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಇವಾಗ ಬಂದಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಇಲ್ಲ ಸರ್, ನಾವು ಪ್ರತಿ ವರ್ಷನೂ ಬರ್ತಾ ಇದ್ದೀವಿ ಸರ್.
ಅಲ್ಲ, ಇದುವರೆಗೂ ಯಾವುದೇ ಪತ್ರಿಕೆ ಮೂಲಕ ಯಾವುದೇ ಇದ್ರ ಮೂಲಕ ಕಾಣಿಸ್ಕೊಂಡಿಲ್ಲ. ಇವತ್ತು ಮಾತ್ರ ಬಂದು ಶ್ರದ್ಧೆ ವಹಿಸಿ,
ಇಲ್ಲ ಇಲ್ಲ
ಒಂದು
ಯಾಕಂದ್ರೆ ಹೊಸದಾಗಿ ಬಂದಿದ್ದಾರೆ ನಮ್ಮ ಅಧ್ಯಕ್ಷರು, ಅವರ ಅಧ್ಯಕ್ಷತೆಯಲ್ಲಿ ಇಷ್ಟು.
ಒಂದು ಫಿಫ್ಟೀನ್ ಫೈನಾನ್ಸಲ್ಲಿ ಒಂದು ವರ್ಷಕ್ಕೆ ಒಂದು ಸಲ ಸ್ವಚ್ಛತೆಯನ್ನು ಕೊಡ್ತಾ ಇದ್ದೀವಿ ಮೆಂಬ ಸದಸ್ಯರ ಮೂಲಕವಾಗಿ. ಈ ಸ್ವಚ್ಛ ಭಾರತವನ್ನು ಇವಾಗ ಮಾಡ್ತಾ ಇರೋದು. ವರ್ಷ ವರ್ಷನೂ ಸ್ವಚ್ಛತೆ ಬಾ ಮಾಡ್ತಾ ಇದ್ದೀವಿ, ಚರಂಡಿಗಳೆಲ್ಲ ಇದೆಲ್ಲ ಮಾಡ್ತಾ ಇದ್ದೀವಿ ಮೆಂಬರ್ ಮುಖಾಂತರ. ಯಾವಾಗ ಮಾಡ್ತಾ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ವರ್ಷ ವರ್ಷನೂ ಪೇಪರ್ ಅವರು ಬರ್ತಾ ಇಲ್ಲ. ಇದು ಸ್ವಚ್ಛ ಭಾರತ ಅಂತ ಇವಾಗ ಬಂದಿದ್ದಾರೆ ಅಷ್ಟೇ. ವರ್ಷ ವರ್ಷನೂ ಚರಂಡಿ ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಲ್ಲ.
ಅದಲ್ಲ ಸರ್, ಇದುವರೆಗೂ ನಿಮ್ಮ ಘನ ಅಧ್ಯಕ್ಷತೆಯಲ್ಲಿ ಇದುವರೆಗೂ ಎಷ್ಟು ಜನ ಅಧ್ಯಕ್ಷರಾಗಿದ್ರು, ಇದುವರೆಗೂ ವೀರಸಂದ್ರಕ್ಕೆ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಮಾಡಕ್ಕೆ ಬಂದಿಲ್ಲ.
ಹ್ಞೂ
ನೀವು ಬಂದಿದ್ದೀರಾ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೆಂಗಿದೆ ಸರ್?
ಹ್ಞೂ ಪ್ರತಿ ಊರು ಇವಾಗ ವಿಸಿಟ್ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಕೂಡ.
ಓಕೆ ಸರ್, ಅದು ನಮ್ಗೆ ಬೇಕಾಗಿರೋದು.
ಆಯ್ತು,
ಯಾಕಂದ್ರೆ ಇದುವರೆಗೂ ಎಷ್ಟೋ ಜನರು ಅಧ್ಯಕ್ಷರು ಬಂದಿದ್ದಾರೆ, ಹೋಗಿದ್ದಾರೆ. ಪ್ರತಿಯೊಂದು ಅಲ್ಲಿಗೂ ಈ ತರ ಬಂದು ಶ್ರದ್ಧೆ ವಹಿಸಿ ಎಲ್ಲರನ್ನು ಒಟ್ಟುಗೂಡಿಸಿ ಸ್ವಚ್ಛತೆ ಮಾಡ್ತಾ ಇದ್ದೀರಲ್ಲ.
ಯಾರು ಏನು ಮಾಡಿದಾರೋ ನಮ್ಗೆ ಬೇಕಾಗಿಲ್ಲ, ನಾವು ಮಾಡೋ ಕೆಲಸ ನಾವು ಜವಾಬ್ದಾರಿಯಿಂದ ಮಾಡೋಣ.
Okay sir,
sir, ಈಗ ನಾವು ನಮಗೆ ಪ್ರತಿ ವರ್ಷ ನಮಗೆ ಒಂದು ಸರ್ಕಾರದಿಂದ ಆದೇಶ ಆಗ್ತಾ ಇದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅನ್ನೋದು ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಸ್ವಚ್ಛ ಭಾರತ್ ಮಿಷನ್.
ಐದು ನಿಮಿಷ ಚೆನ್ನಾಗಿ ಸರ್.
ಈ ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಒಂದು ಶೌಚಾಲಯ ನಿರ್ಮಿಸುವುದು, ಶೌಚಾಲಯ ನಿರ್ಮಿಸಿದ್ರೆ ಅದನ್ನು ಬಳಸೋದು, ಮತ್ತು ಅವುಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಅದ್ರ ಜೊತೆಗೆ ನಿರ್ವಹಣೆ ಮಾಡೋದು ಮತ್ತು ಗ್ರಾಮಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು. ಇದರಲ್ಲಿ ಮೂ ಮೂಲವಾಗಿ ಮೂಲಭೂತ ಸೌಕರ್ಯಗಳಾದಂತಹ ಸ್ವಚ್ಛ ಭಾರತ್ ಮಿಷನಲ್ಲಿ ಕುಡಿಯುವ ನೀರು ಮತ್ತು ಈ ಚರಂಡಿ ಸ್ವಚ್ಛತೆ, ನೈರ್ಮಲ್ಯದ ಬಗ್ಗೆ ಹೆಚ್ಚು ಒತ್ತು ನೀಡಿದ್ದಾರೆ. ಆದ್ದರಿಂದ ಏನು ಮಾಡಿದ್ದಾರೆ ಅಂದರೆ, ಇದು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋ ಒಂದು ಆದೇಶ ಇರೋದ್ರಿಂದ ನಾವು ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ ಸರ್. ಆಗ ಸೆಪ್ಟೆಂಬರ್ ಹದಿನೈದು ಲಾಸ್ಟ್ ಇಯರು ನಿಮ್ಮೂರಿಗೆ ಬಂದಿದ್ವಿ. ಸೆಪ್ಟೆಂಬರ್ ಹದಿನೈದರಿಂದ ಅಕ್ಟೋಬರ್ ಎರಡರವರೆಗೂ ನಾವು ಕಡ್ಡಾಯವಾಗಿ ಬಂದು ಮಾಡ್ತಾ ಇದ್ದೀವಿ ಸರ್ ಪ್ರತಿ ವರ್ಷವೂ. ಇದ್ರ ಮಧ್ಯೆ ನಮಗೆ ಸಾರ್ವಜನಿಕರಿಂದ ಎಲ್ಲನ ಮಳೆ ಬಂದು ಎಲ್ಲನ ಚರಂಡಿಗಳು ಬ್ಲಾಕ್ ಆಗಿದ್ರೆ ಫೋನ್ ಯಾರನ್ನ ಹೇಳಿ ನಮಗೆ ವಿಚಾರ ಮುಟ್ಟಿಸಿದಾಗ ನಾವು ಬಂದು ಅದನ್ನು ಅಟೆಂಡ್ ಮಾಡಿ ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ ಸರ್.
thank you sir.